ಕುಕ್ಕರ್ನಲ್ಲಿ ನಾನೀಗ ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಸ್ವಲ್ಪ ಸಾಸಿವೆ ಜೀರಿಗೆ ಇಂಗು ಹಾಕಿ ಚಟಪಟ ಅಂಗ ಅಂತ ಇವೆ Ha, kes jarnakı bir sıvaydı. Ha, diye, asin pudra taydiyene. Spice powder taydiyene. Yalnız bonus, yalnız bonus bir powder diye. আকি হাতে এৰ কপ হ'লে এপি কপু নিৰ হাতে উত্তি নিংক সপয়োগী ইতি মাৰি চন ಇದ್ರ ಜೊತೆ ಸೌತಿಕಾಯಿ ಈರುಳ್ಳಿ ಟೊಮೆಟೊ ಹಾಕಿದ್ದೊಂದು ರೈತ ಮಾಡಿದ್ದೀನಿ ಆಮೇಲೆ ಒಂದಿಷ್ಟು ಪಾಪಡ್ ಒನ್ ಪಾಟ್ ಮೀಲ್ಗತ್ತಿದ ಮಾಡ್ಕೋಬೋದು ಚಲೋ